ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾಯ ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗಾ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. jagannatha dasaru phalavidu baldudake ಅನ್ನುವಂತಹ ಪದ್ಯಗಳಲ್ಲಿ ಸಾಧಕ ಜೀವಿಯ ಮುಖ್ಯವಾದ ಲಕ್ಷಣಗಳೇನು, ಹೇಗೆ ಜೀವನವನ್ನ ಮಾಡಬೇಕು ಅನ್ನೋದನ್ನ ಬಹಳ ಸುಂದರವಾಗಿ ಒಂದೊಂದು ಪದ್ಯಗಳು ಯಾವ ಪದ್ಯವನ್ನ ಹೇಳಿ ಯಾವ ಪದ್ಯವನ್ನ ಬಿಡ್ಲಿ ಅನ್ನೋ ಹಾಗಿದ್ದಾವೆ. ಎಲ್ಲವೂ ಹೇಳಬೇಕು ಅಂತ ಅನಿಸುತ್ತೆ, ಬಿಡುವಂತಹ ಮಾತೇ ಇಲ್ಲ. ಅಷ್ಟು ಅರ್ಥಗರ್ಭಿತವಾಗಿರುವಂತಹ ಪ್ರಮೇಯಗಳ ರಾಶಿ ಸಮುದ್ರವನ್ನೇ ಇಟ್ಟಿದ್ದಾರೆ jagannatha dasaru. ಮುಂದಿನ ಪದ್ಯವನ್ನ ಇವತ್ತು ನೋಡೋಣ. ಈ ಪದ್ಯವಂತೂ phalavidu baldudake ಅಂತ ಯಾರ್ಯಾರು ಕೇಳಿದ್ದಾರೋ ಅವರು ಎಲ್ರಿಗೂ ತಿಳಿದಿರುವಂತಹ ಪದ್ಯ ಈ ಪದ್ಯ. ಈ ಪದ್ಯದಲ್ಲಿ ಹೇಳ್ತಾರೆ, ಹೃದಯದಿ ರೂಪವು ವದನದಿ ನಾಮವು ಉದರದಿ ನೈವೇದ್ಯವು ಶಿರದಿ ಪದಜಲ ನಿರ್ಮಾಲ್ಯವನೆ ಧರಿಸುತ್ತ ಕೋವಿದರ ಸದನ ಹೆಗ್ಗವದ ಕಾಯುವ phalavidu baldudake. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ phalavidu baldudake. ಬಹಳ ಸುಂದರವಾಗಿ ಜಗನ್ನಾಥದಾಸ ತಿಳಿಸ್ತಾರೆ. ಹೃದಯದಿ ರೂಪವು ವದನದಿ ನಾಮವು ಉದರದಿ ನೈವೇದ್ಯವು ಶಿರದಿ ಪದಜಲ ನಿರ್ಮಾಲ್ಯವನೆ ಧರಿಸುತ್ತ ಕೋವಿದರ ಸದನ ಹೆಗ್ಗದವ ಕಾಯುವುದೇ phalavidu baldudake. ಜೀವನದಲ್ಲಿ ನಾವು ಮಾಡಬೇಕಾಗಿರುವಂತಹ ಕರ್ತವ್ಯಗಳೇನು, ಕರ್ಮಗಳೇನು ಅನ್ನೋದನ್ನ ತಿಳಿಸ್ತಾ ಇದ್ದಾರೆ. ನಾವು ಹೇಗಿರ್ಬೇಕು ಜೀವನದಲ್ಲಿ ಇವತ್ತು ಮಾತು ಹೇಳ್ತಾರೆ. ಈ ಮಾತಿಗೆ ಜಗನ್ನಾಥದಾಸರ ಈ ಮಾತಿಗೆ ಮೂಲ ಎಲ್ಲಿದೆ ಅಂತ ಹುಡ್ಕೊಂಡು ಹೊರಟ್ರೆ ಶ್ರೀಮದಾಚಾರ್ಯರು ಕೃಷ್ಣಾಮೃತ ಮಹಾರ್ಣವದಲ್ಲಿ ಒಂದು ಮಾತು ಹೇಳ್ತಾರೆ. ಅದೇ ಮಾತನ್ನೇ ಕನ್ನಡದಲ್ಲಿ ನಮಗೆ ತಿಳಿಸಿದ್ದಾರೆ ಜಗನ್ನಾಥದಾಸರು. ಹೃದಯ ರೂಪಂ ಮುಖೇ ನಾಮಂ ನೈವೇದ್ಯ ಮುದರೇ ಹರೇಹೇ ಪಾದೋದಕಂಚ ನಿರ್ಮಾಲ್ಯಂ ಮಸ್ತಕೇ ಯಸ್ಯ ಸೋಚ್ಯುತಃ.
ಇದೇ ಮಾತನ್ನೇ ಕೃಷ್ಣಾಮೃತ ಮಹಾರ್ಣವದಲ್ಲಿ ಶ್ರೀಮದಾಚಾರ್ಯರು ಹೇಳ್ತಾರೆ. ಆ ಶ್ರೀಮದಾಚಾರ್ಯರ ಮಾತನ್ನೇ ಕನ್ನಡೀಕರಿಸಿದ್ದಾರೆ jagannatha dasaru. ನಾವು ಜೀವನದಲ್ಲಿ ಹೇಗಿರಬೇಕು ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಹೇಳ್ತಾರೆ, ಹೃದಯ ರೂಪಂ, ನಿತ್ಯದಲ್ಲಿ ಭಗವಂತನ ರೂಪ ನಮ್ಮ ಹೃದಯದಲ್ಲಿ ನೆಲೆಸಬೇಕು, ಹಾಗೆ ಧ್ಯಾನವನ್ನ ಮಾಡಬೇಕು. ಈ ಶರೀರ ಅನ್ನುವಂತಹದ್ದೇ ಒಂದು ರಥ ಅಂತ ಅನ್ಕೊಳ್ಬೇಕು. ಈ ರಥದಲ್ಲಿ ಭಗವಂತ ಕೂತಿದ್ದಾನೆ ಹೃದಯದಲ್ಲಿ. ಇನ್ನು ವದನದಿ ನಾಮವು, ಬಾಯಿಂದ ಭಗವಂತನ ನಾಮಸ್ಮರಣೆಯನ್ನ ಮಾಡಬೇಕು. ಕಾಲಕಾಲಕ್ಕೆ ಕರುಣಿಸೋ ರಂಗ ಕರುಣಿಸೋ. ದಾಸರಾಯರ ಮಾತನ್ನು ನಾವು ಕೇಳ್ತೀವಲ್ಲ, ಹಗಲು ಇರಳು ನಿನ್ನ ಸ್ಮರಣೆ ಮರೆಯದಂತೆ. ಬೆಳಗ್ಗೆ ನೆನೆಸೋದಷ್ಟೇ ಅಲ್ಲ, ರಾತ್ರಿ ನೆನೆಸೋದಲ್ಲ, ಯಾವಾಗ್ಲೂ ನೆನೆಸೋ ಹಾಗೆ ಭಗವಂತ ಅನುಗ್ರಹ ಮಾಡ್ಲಿ. ಅದನ್ನ jagannatha dasaru ತಿಳಿಸ್ತಾರೆ. ಹಗಲು ಇರಳು ನಿನ್ನ ಸ್ಮರಣೆ ಮರೆಯದಂತೆ ಕರುಣಿಸೋ ರಂಗ ಕರುಣಿಸೋ. ಆ ಮಾತನ್ನ ನಾವಿಲ್ಲಿ ಸ್ಮರಣೆ ಮಾಡಬಹುದು. ಹೃದಯದಲ್ಲಿ ಭಗವಂತನ ರೂಪ, ವದನದಲ್ಲಿ ಬಾಯಲ್ಲಿ ಭಗವಂತನ ನಾಮ, ಇನ್ನು ಉದರದಲ್ಲಿ ನೈವೇದ್ಯವು, ಭಗವಂತನಿಗೆ ಸಮರ್ಪಣೆ ಮಾಡದೇ ಇರುವಂತಹ ಯಾವ ಪದಾರ್ಥವೂ ನಮ್ಮ ಬಾಯಿಯಿಂದ ಹೋಗಬಾರದು ಹೊಟ್ಟೆಗೆ. ಆ ರೀತಿಯಾಗಿ ನಮ್ಮ ಉದರವನ್ನ ಶುದ್ಧವಾಗಿ ಇಟ್ಕೊಳ್ಬೇಕು. ದೇವರಿಗೆ ನೈವೇದ್ಯ ಮಾಡಿದ್ರೆ ಮಾತ್ರ ಒಳಗೆ ಹೋಗ್ಬೇಕು, ಇಲ್ಲಾಂದ್ರೆ ಸ್ವೀಕಾರ ಮಾಡಬಾರದು. ಉದರದಲ್ಲಿ ಭಗವಂತನ ನೈವೇದ್ಯವನ್ನ ಸ್ವೀಕಾರ ಮಾಡಬೇಕು. ಶಿರದಿ ಪದಜಲ ನಿರ್ಮಾಲ್ಯವನೇ, ತಲೆಯ ಮೇಲೆ ನಿರ್ಮಾಲ್ಯವನ್ನ ಧಾರಣೆ ಮಾಡಬೇಕು. ಇಲ್ಲಿ ಸ್ವಲ್ಪ ಹಿಂದ್ಗಡೆಯಿಂದ ಬಂದ್ರೆ ಬಹಳ ಅರ್ಥಗರ್ಭಿತವಾಗಿ ನಾವು ತಿಳ್ಕೊಳ್ಬಹುದು ನಮ್ಮ ಮಟ್ಟಿಗೆ. ಒಂದು, ಪದಜಲ ನಿರ್ಮಾಲ್ಯವನ್ನ ಶಿರದಲ್ಲಿ ಧರಿಸು. ಬೆಳಗ್ಗೆದ್ದ ಕೂಡಲೇ ಬೆಳಗ್ಗೆ ದೇವ್ರ ಪೂಜಾ ಮಾಡೋಕ್ಕಿಂತ ಮುಂಚೆ ನಿರ್ಮಾಲ್ಯವನ್ನ ಸ್ವೀಕಾರ ಮಾಡು. ನಿರ್ಮಾಲ್ಯವನ್ನ ಸ್ವೀಕಾರ ಮಾಡಿರೋ ಒಂದು ಪುಣ್ಯ ಪ್ರಭಾವದಿಂದ ಮನೆಯಲ್ಲಿ ಹಿರಿಯ ವ್ಯಕ್ತಿ ಆತ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ನಿರ್ಮಾಲ್ಯವನ್ನ ಸ್ವೀಕಾರ ಮಾಡಬೇಕು. ಅವರು ಕೊಟ್ಟಿರುವಂತಹ ನಿರ್ಮಾಲ್ಯ ಸ್ವೀಕಾರ ಮಾಡಿದರ ಒಂದು ಪುಣ್ಯ ಬಲದಿಂದ ನಿನ್ನ ಬಾಯಲ್ಲಿ ಭಗವಂತನ ನಾಮಸ್ಮರಣೆ ಬರಲಿಕ್ಕೆ ಸಾಧ್ಯ.
ಆ ನಾಮಸ್ಮರಣೆಯ ಬಲದಿಂದ ನಿತ್ಯದಲ್ಲಿ ಭಗವಂತನ ಸ್ಮರಣೆ ಮಾಡಿ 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 ಹೃದಯದಲ್ಲಿ ಆ ಭಗವಂತನನ್ನ ತಂದು ಕುರಿಸಬೇಕಪ್ಪ. ಜೊತೆಗೆ ಅದರ ಬಲದಿಂದ ಆ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಿರುವಂತಹ ನೈವೇದ್ಯವನ್ನ ಉದರದಲ್ಲಿ ಧರಿಸಬೇಕು. ಕಂಡ ಕಂಡ ಕೂಳುಗಳ ತಿಂದು ಒಡಲು ಹೊರೆಯಬೇಡ ಅಂತ ಹೇಳಿದ್ದಾರೆ ದಾಸರಾಯರು. ಆ ಮಾತನ್ನು ಯಾವಾಗಲೂ ಸ್ಮರಣೆ ಮಾಡಬೇಕು. ಊಟ ಮಾಡುವಂಥದ್ದು ಅಂದ್ರೆ ಕೇವಲ ಹೊಟ್ಟೆ ತುಂಬಿಸ್ಕೊಳ್ಳೋದಲ್ಲ, ಸಾವಕಾಶವಾಗಿ ಮಾಡಿ ಅಂತಾರೆ. ಊಟಕ್ಕೆ ಕೂತಾಗ ಏನು ಸಾವಕಾಶ ಮಾಡಿ ಮಾಡಿ ಊಟ ಮಾಡೋದು ಅಂದ್ರೆ ಸ್ವಲ್ಪ ಅವಕಾಶ ಇಟ್ಕೊಂಡು ಊಟ ಮಾಡ್ರಿ ಅಂತ ಮೇಲ್ನೋಟಕ್ಕೆ ಕಂಡ್ರು, ಸಾವಕಾಶವಾಗಿ ಮಾಡಿ ಅಂದ್ರೆ ಎಷ್ಟು ತುತ್ತುಗಳನ್ನ ಸ್ವೀಕಾರ ಮಾಡ್ತಿರೋ, ಕವಲೆ ಕವಲೆ ಗೋವಿಂದ ಅಂತ ಅಂತಾರಲ್ಲ, ಹಾಗೆ ತುತ್ತು ತುತ್ತಿಗೂ ಆ ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಾ ಊಟ ಮಾಡಬೇಕು. ಎಲ್ಲೋ ಲೌಕಿಕವಾದ ಹರಟೆಯನ್ನ ಹೊಡೆಯದೆ ಕವಳೆ ಕವಲೆ ಯಸ್ಯ ಗೋವಿಂದ ನಾಮಕೀರ್ತನಂ, ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಾ ಊಟ ಮಾಡಬೇಕು. ಬೇರೆ ಕಡೆ ಹರಟೆ ಹೊಡಿಬಾರ್ದು. ಊಟ ಮಾಡುವಂತಹ ಸಂದರ್ಭದಲ್ಲಿ, ಸ್ನಾನ ಮಾಡೋ ಸಂದರ್ಭದಲ್ಲಿ, ಯಜ್ಞವನ್ನ ಮಾಡುವಂತಹ ಸಂದರ್ಭದಲ್ಲಿ, ದೇವರ ಪೂಜಾ ಮಾಡೋ ಸಂದರ್ಭದಲ್ಲಿ ಮೌನವಾಗಿ ಊಟ ಮಾಡಬೇಕು. ಮಲಮೂತ್ರ ವಿಸರ್ಜನೆ ಮಾಡುವಂತಹ ಸಂದರ್ಭದಲ್ಲಿ ಮೌನವಾಗಿರಬೇಕು. ಭಗವಂತನ ಸ್ಮರಣೆಯನ್ನ ಮಾಡ್ತಾ ಆ ಭೋಜನವನ್ನ ಸ್ವೀಕಾರ ಮಾಡಬೇಕು. ಅದೆಲ್ಲವೂ ಬರಬೇಕಲ್ಲ, ಅದೆಲ್ಲವನ್ನೂ ಸಾರ ಸಂಗ್ರಹ ಮಾಡಿ jagannatha dasaru ಹೇಳಿದ್ರು, ಹೃದಯದಿ ರೂಪವು ವದನದಿ ನಾಮವು ಉದರದಿ ನೈವೇದ್ಯವು ಶಿರದಿ ಪದಜಲ ನಿರ್ಮಾಲ್ಯವನ್ನೇ ಧರಿಸುತ್ತ. ನಿತ್ಯದಲ್ಲಿ ನಿರ್ಮಾಲ್ಯವನ್ನ ಸ್ವೀಕಾರ ಮಾಡು. ಹನ್ನೆರಡು ವರ್ಷ ಉಪವಾಸ ಮಾಡಿದ ಫಲ ಬರ್ತಾ ಇದೆ, ದ್ವಾದಶಾಬ್ದೋಪವಾಸ ಫಲ ಬರ್ತಾ ಇದೆ. ಆ ನಿರ್ಮಾಲ್ಯದ ಸ್ವೀಕಾರ, ಭಗವಂತನ ಪಾದೋದಕವನ್ನು ಸ್ವೀಕಾರ ಮಾಡೋದ್ರಿಂದ ಅಂತಹ ಪುಣ್ಯ ನಿನಗೆ ಬರ್ತಾ ಇದೆಪಾ. ಇದರ ಜೊತೆಗೆ ಇನ್ನೊಂದು ಮಾತು ಹೇಳಿದ್ರು, ಕೋವಿದರ ಸದನ ಹೆಗ್ಗದವ ಕಾಯುವುದೇ. ಇದು ಮೇಲ್ನೋಟಕ್ಕೆ ಗೊತ್ತಾಗೋದಿಲ್ಲ, ಶಾಸ್ತ್ರದ ಪರಿಭಾಷೆಯನ್ನ ಹೋದಾಗೆ ನಮಗಿದರ ಅರ್ಥ ಗೊತ್ತಾಗುವಂಥದ್ದು. ಜ್ಞಾನಿಗಳ ಮನೆ ಕಾಯಿ ಅಂತ ಅರ್ಥ ಇದೆ, ಮೇಲ್ನೋಟಕ್ಕೆ ಕಾಣುವಂತ ಅರ್ಥ ಅಂದ್ರೆ ಮನಸ್ಸಿನಿಂದ ನಿತ್ಯದಲ್ಲಿ ಭಗವಂತನ ರೂಪವನ್ನ ಧ್ಯಾನ ಮಾಡು. ವ್ಯಾಖ್ಯಾನಕಾರರು ಬೇರೆ ಬೇರೆ ಬೇರೆಯಾಗಿ ವಿಸ್ತಾರವಾಗಿ ತಿಳಿಸ್ತಾರೆ. ಗುರು ಶ್ರೀಶ ವಿಠ್ಠಲರು ಹೇಳ್ತಾರೆ, ಭಗವಂತನ ನಾಮಸ್ಮರಣೆಯನ್ನ ನಿತ್ಯದಲ್ಲಿ ಮಾಡು, ಭಗವಂತನಿಗೆ ಸಮರ್ಪಣೆ ಮಾಡಿರುವಂತಹ ಅನ್ನವನ್ನೇ ಸ್ವೀಕಾರ ಮಾಡು, ಭಗವಂತನಿಗೆ ಏರಿಸಿರುವಂತಹ ತುಳಸಿ ಗಂಧ ಪುಷ್ಪವನ್ನ ಆಗ್ರಹಣೆ ಮಾಡು, ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನ, ಸರ್ವೋತ್ತಮತ್ವವನ್ನ, ತಾರತಮ್ಯ, ಪಂಚಭೇದ ಇವೆಲ್ಲವನ್ನ ತಿಳಿದಿರುವಂತಹ ಜ್ಞಾನಿಗಳ ಮನೆಯನ್ನ ಕಾಯಿ.
ಅಲ್ರಿ, ಜ್ಞಾನಿಗಳನ್ನ ಮನೆ ಕಾಯೋದು ಅಂದ್ರೆ ಹೇಗೆ? ಆಚಾರ ಮನೆಗೆ ಹೋಗಿ ನಿಂತ್ಕೊಂಡ್ಬಿಡೋದಾ ಬಾಗಿಲು ಮುಂದೆ ಅಂತ ಕೇಳಿದ್ರೆ ಅದಕ್ಕೆ ಹೇಳ್ತಾರೆ, ಜ್ಞಾನಿಗಳ ಮನೆಯನ್ನ ಕಾಯಿ ಅಂದ್ರೆ ಅರ್ಥ ನಮ್ಮ ಶರೀರ ಏನಿದೆ ಅಲ್ಲ, ಈ ಶರೀರದಲ್ಲಿ ಕೋವಿದರ, ಕೋವಿದರು ಅಂದ್ರೆ ಒಳ್ಳೆಯ ಪಂಡಿತರು, ಜ್ಞಾನಿಗಳು, ಭಗವಂತನ ಅರಿವನ್ನ ಅರಿತಂಥವ್ರು. ಯಾರು? ದೇವಾನು ದೇವತೆಗಳಿದ್ದಾರೆ ಈ ನಮ್ಮ ಶರೀರದಲ್ಲಿ. ಕಣ್ಣಿದೆ, ಸೂರ್ಯ ಇದ್ದಾನೆ, ಕಿವಿ ಇದೆ, ದಿಗ್ದೇವತೆಗಳಿದ್ದಾರೆ, ಮೂಗಿದೆ, ನಾಸತ್ಯದ್ರಸರಿದ್ದಾರೆ, ಬಾಯಿ ಇದೆ, ಅಗ್ನಿ ಇದ್ದಾನೆ, ಎಲ್ಲ ಕಾಲಿದೆ, ಜಯಂತ ಇದ್ದಾನೆ, ಎಲ್ಲ ದೇವತೆಗಳ ಸನ್ನಿಧಾನ ಇದೆ ಈ ಶರೀರದಲ್ಲಿ. ಈ ಶರೀರ ನಮ್ಮ ಕಣ್ಣಿಗೆ ಒಂದು ಮಾತ್ರ ಬಾಗಿಲನ್ನ ಕೊಟ್ಟಿದ್ದಾನೆ, ಇನ್ಯಾವುದಕ್ಕೂ ಬಾಗಿಲಿಲ್ಲ. ಒಳ್ಳೇದು ಬರ್ತದೆ, ಕೆಟ್ಟದು ಬರ್ತದೆ. ಅದರಲ್ಲೂ ಈ ಕಾಲದಲ್ಲಿ ಕಲಿಯುಗದಲ್ಲಿ ಬಹಳಷ್ಟು ಕೆಟ್ಟದೇ ಬರ್ತದೆ. ಕೆಟ್ಟದೇ ನೋಡುತ್ತಾರೆ, ಕೆಟ್ಟದನ್ನೇ ಕೇಳ್ತಾರೆ, ಕೆಟ್ಟದನ್ನೇ ಮಾತಾಡ್ತಾರೆ. ಅದಕ್ಕೆ jagannatha dasaru ಹೇಳಿದ್ರು, ಕೋವಿದರ, ಈ ಏನು ದೇವತೆಗಳಿದ್ದಾರಲ್ಲ ಅವರನ್ನ ಕೋವಿದರು ಅಂತ ಕರೆದಿದ್ದಾರೆ jagannatha dasaru. ಆ ಕೋವಿದರ ಅಂದ್ರೆ ತತ್ವಾಭಿಮಾನಿ ದೇವತೆಗಳಿರುವಂತಹ ಏನು ಸದನ ಇದೆ ಅಲ್ಲ, ಈ ಶರೀರ ಪಟ್ಟಣ ಇದೆ ಅಲ್ಲ, ಆ ಅದನ್ನ ಹೆಗ್ಗದ ಅಂದ್ರೆ ಹಿರಿದಾಗಿರುವಂತಹ ಬಾಗಿಲು. ಈ ಮನೆಗೆ ಗೇಟ್ ಅಂತ ಮಾಡಿಸಿರ್ತಾರೆ. ಮನೆಯೊಳಗೆ ಯಾರು ಬೇಕಾದವರು ಹಂಗೆ ಬರಬಾರ್ದು, ಆ ಗೇಟ್ ಅನ್ನ ತೆಗೆದೇ ಬರಬೇಕು, ಬಂದೋಬಸ್ತ್ ಆಗಿರ್ಲಿ, ರಕ್ಷಣೆಗೋಸ್ಕರ, ಮನೆಯ ರಕ್ಷಣೆಗೋಸ್ಕರ ಮಾಡಿರ್ತಾರೆ. ಹಾಗೆ ನಮಗೆ ಒಳ್ಳೆಯ ಅಥವಾ ಕೆಟ್ಟ ವಿಷಯಗಳು ಆ ದ್ವಾರದಿಂದ ಬರ್ತಾ ಇರ್ತಾವೆ. ಕೆಟ್ಟ ವಿಷಯ ಗುರುಗಳ ನಿಂದೆ, ದೊಡ್ಡವರ ನಿಂದೆ, ದೇವತಾ ನಿಂದೆ, ಧರ್ಮದ ನಿಂದೆ, ಅನ್ಯಾಯ, ಅವೆಲ್ಲವೂ ಬೇಗ ಕಿವಿಯಿಂದ ಬಂದ್ಬಿಡ್ತದೆ. ಒಳ್ಳೆಯ ಪ್ರವಚನ, ಒಳ್ಳೆಯ ಮಾತು ಹೇಳಿದ್ರು, ಉದ್ಧಾರ ಆಗುವಂತಹ ಮೋಕ್ಷ ಮಾರ್ಗದ ಬಗ್ಗೆ ಹೇಳಿದ್ರು, ಅವು ಯಾವ ನಮ್ ಕಿವಿಗೆ ಬಿಡೋದೇ ಇಲ್ಲ. ಅದಕ್ಕೆ jagannatha dasaru ಎಚ್ಚರ ಕೊಟ್ರು, ನೀನ್ ಎಚ್ಚರಿಕೆಯಿಂದ ಕಾಯಿ. ಶ್ವಾನ ಹೇಗೆ ಕಾಯ್ತದೋ ಯಜಮಾನನ ಮನೆಯ ಬಾಗಿಲನ್ನ, ಹಾಗೆ ಜ್ಞಾನಿಗಳ ಮನೆ ಬಾಗಿಲನ್ನ ಕಾಯಿ, ದಾಸನಂತೆ ಕಾಯಿ ನೀನು. ಅಂದ್ರೆ ಕೆಟ್ಟದು ನಿನ್ನ ಕಿವಿ ಒಳಗೆ ಹೋಗದೇ ಇರೋ ರೀತಿ, ಕೆಟ್ಟದು ನಿನ್ನ ಬಾಯಿಯೊಳಗೆ ಹೋಗದೇ ಇರೋ ರೀತಿ, ಕೆಟ್ಟದು ನಿನ್ನ ಕಣ್ಣಿನ ಒಳಗೆ ಹೋಗದೇ ಇರೋ ರೀತಿ ಎಚ್ಚರದಿಂದ ಕಾಯಿ ಅಂದ್ರು jagannatha dasaru. ಅದಿಷ್ಟನ್ನು ಇದ್ರೊಳಗೆ ಹೇಳಿದ್ರು, ಕೋವಿದರ ಸದನ ಹೆಗ್ಗದವ ಕಾಯುವುದೇ. ನಿತ್ಯದಲ್ಲಿ ಕಾಯಿ, ನಿನ್ನ ಇಂದ್ರಿಯಗಳನ್ನ ಹಿಡಿತದಲ್ಲಿಟ್ಟುಕೋ, ಎಚ್ಚರ ಇರು ಯಾವಾಗ್ಲೂ, ಇಂದ್ರಿಯಗಳಿಂದ ಲೋಲೂಪನಾಗಿ ಮೋಸ ಹೋಗಬೇಡ ಅಂತ ಎಚ್ಚರಿಕೆಯನ್ನ ಕೊಡ್ಲಿಕ್ಕೋಸ್ಕರವಾಗಿ ಹೇಳಿರುವಂತಹ ಪದ್ಯ ಇದು. ಬಹಳ ಸುಂದರವಾಗಿರುವಂತಹ ಪದ್ಯ. ಹೃದಯದಿ ರೂಪವು ವದನದಿ ನಾಮವು ಉದರದಿ ನೈವೇದ್ಯವು ಶಿರದಿ ಪದಜಲ ನಿರ್ಮಾಲ್ಯವನೆ ಧರಿಸುತ್ತ ಕೋವಿದರ ಸದನ ಹೆಗ್ಗದ ಕಾಯುವುದೇ phalavidu baldudake. ಜೀವನದಲ್ಲಿ ಯಾವಾಗ ಸಾರ್ಥಕತೆ ಅಂತ ಕೇಳಿದ್ರೆ ಕೋವಿದರ ಸದನವ, ಈ ಶರೀರ ಅಂತ ನಾವೇನ್ ಹೇಳ್ತೀವಲ್ಲ, ಬ್ರಹ್ಮಾಂಡ ಮತ್ತು ಪಿಂಡಾಂಡ, ಬ್ರಹ್ಮಾಂಡದಲ್ಲಿರುವಂತಹ ಎಲ್ಲವೂ ಪಿಂಡಾದ ಪಿಂಡಾಂಡದಲ್ಲಿರುವಂಥದ್ದು. ಇಲ್ಲಿ ದೇವತೆಗಳಿದ್ದಾರೆ ನಮ್ಮೆಲ್ಲರನ್ನ ರಕ್ಷಣೆ ಮಾಡ್ಲಿಕ್ಕೋಸ್ಕರವಾಗಿ. ಅಂತಹ ದೇವತೆಗಳು ಇರುವಂತಹ ಈ ಸದನ, ಇದನ್ನ ಯಾವಾಗಲೂ ದಾಸನಂತೆ ಕಾಯಿ. ಅಶುದ್ಧವಾದ ವಿಷಯಗಳು, ಅಶುದ್ಧವಾದ ಪದಾರ್ಥಗಳು, ಅಶುದ್ಧವಾದ ವಿಷಯಗಳು ನಿನ್ನ ಹತ್ತಿರ ಬರದ ಹಾಗೆ ಕಾಯಿ. ಕಾಯೋದಷ್ಟೇ ಅಲ್ಲ, ಜೊತೆಗೇನ್ ಹೇಳಿದ್ರು, ಹೃದಯದಿ ರೂಪವು, ಭಗವಂತನ ರೂಪ ಹೃದಯದಲ್ಲಿ ನಿಲ್ಲಿಸೋ ಹಾಗೆ ಮಾಡು. ವದನದಲ್ಲಿ ಭಗವಂತನ ನಾಮಸ್ಮರಣೆಯನ್ನ ಮಾಡು, ನಿತ್ಯದಲ್ಲಿ ಭಗವಂತನ ಸ್ಮರಣೆಯನ್ನ ಮಾಡು. ಬಂದ ಜನರ ಭವಸಾಗರ ಪರಿಮಿತಿ ತೋರಿಸುತಿಹ ರೀತಿ, ಚಂದದಿಂದ ಕರಬಿಟ್ಟು ಕಟಿಗಳಲ್ಲಿ ಈ ಸುಕ್ಷೇತ್ರದಲ್ಲಿ ನಿಂದಿಹ ಭೀಮಾ ತೀರ ಚಂದ್ರಭಾಗ ಅಲ್ಲಿಯ ವೈಭೋಗ ತಂದೆ ಶ್ರೀಪತಿ ವಿಠಲ ಸುಖ ಸಿಂಧು ಅನಾಥ ಬಂಧೋ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಹೇ ಪಾಂಡುರಂಗ ವಿಠಲ, ಯಾವಾಗಲೂ ನನ್ನನ್ನ ಅನುಗ್ರಹ ಮಾಡು, ರಕ್ಷಣೆ ಮಾಡು ಅಂತ ಹೇಳಿ ಆ ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಾ, ಆ ಭಗವಂತನ ಗುಣಗಳನ್ನ ಮಹಿಮೆಯನ್ನ ಚಿಂತನೆ ಮಾಡ್ತಾ ಭಗವಂತನಿಗೆ ಸಮರ್ಪಣೆ ಮಾಡಿರುವಂತಹ ವಾದಿರಾಜಸ್ವಾಮಿಗಳು ಹೇಳ್ತಾರಲ್ಲ, ಹರಿನಿರ್ಮಾಲ್ಯವ ಶಿರದಿ ಧರಿಸುತ್ತಿರು, ಹರಿನೈವೇದ್ಯವ ಭುಂಜಿಸುತ್ತಿರು ನಿತ್ಯ, ಇರುಳು ಹಗಲು ಹರಿ ಸ್ಮರಣೆಯ ಬಿಡದಿರು, ದುರುಳರ ಕೂಡದಿರು, ನೀ ದುರುಳರ ಕೂಡದಿರು, ನಾರಾಯಣನ ನೆನೆ ಮನವೇ ನಾರಾಯಣನ ನೆನೆ. ಆ ಭಗವಂತನ ಸ್ಮರಣೆಯನ್ನ ಮಾಡ್ತಾ ಆ ಭಗವಂತನಿಗೆ ಸಮರ್ಪಣೆ ಮಾಡಿರುವಂತಹ ಅನ್ನಾದಿ ನೈವೇದ್ಯವನ್ನ ನೀನು ಸ್ವೀಕಾರ ಮಾಡು. ಜೊತೆಗೆ ಕೋವಿದರ ಸದನ ಹೆಗ್ಗದವ ಕಾಯುವುದೇ, ನಿತ್ಯದಲ್ಲಿ ಕಾಯ್ತಾ ಇರು. ಈ ಶರೀರ ಬಹಳ ಅತಿ ದುರ್ಲಭವಾಗಿ ದೊರೆಯುವಂಥದ್ದು ಮಾನವ ಶರೀರ.
ಮಾನವನ ಶರೀರಕ್ಕೆ ಬೆಲೆನೇ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಅತ್ಯದ್ಭುತವಾದ ವಿಜ್ಞಾನಕ್ಕೆ ಸವಾಲಾಗಿರುವಂಥದ್ದು ಮಾನವನ ಶರೀರ. ಎಷ್ಟೆಲ್ಲ ನಾವು ಬಹಳ ಮುಂದುವರೆದಿದ್ದೀವಿ ಅಂತ ಅನ್ನುವಂತಹ ವಿಜ್ಞಾನಿಗಳಿಗೂ ಒಂದೊಂದ್ಸಾರಿ ಆಶ್ಚರ್ಯ ಆಶ್ಚರ್ಯದೊಳಗೆ ಸೂಚಕವಾಗುವಂಥದ್ದು ಈ ಮಾನವನ ಶರೀರ. ಅದು ಭಗವಂತನ ಅನುಗ್ರಹದಿಂದ ಬಂದಿರುವಂಥದ್ದು. ಈ ಶರೀರವನ್ನ ಚೆನ್ನಾಗಿ ಕಾಯ್ಕೋ ಅನ್ನೋದು ಜಗತ್ ಸಾಧನೆ ಮಾಡುವಂತಹ ವ್ಯಕ್ತಿಗೆ jagannatha dasaru ಕೊಡ್ತಿರುವಂತಹ ಮೂಲ್ಯವಾದ ಸಂದೇಶ.